ಅವನಿಗೆ ಯಾರಿಗೋ ನಾಮನಿರ್ದೇಶನ ಮಾಡಿ ಅಧ್ಯಕ್ಷ ಮಾಡಿ ನಮ್ಮ ಮಗುದ ಮೇಲೆ ಕೆನ್ನೆ ಹೊಡೆದಂತ ಸ್ಥಿತಿ ತುಮಕೂರಲ್ಲಿ ನಿರ್ಮಾಣ ಆಗಿದೆ. ಇದಕ್ಕಿಂತ ನಾಚಿಕೆಗೇಡಿನ ಸ್ಥಿತಿ ಈ ಒಕ್ಕೂಟದ ವ್ಯವಸ್ಥೆಗೆ ಬರಲ್ಲ. ನಾಚಿಕೆಗೇಡಿನ ಸ್ಥಿತಿ. ಅವ್ರಿಗೇನಾದ್ರು ಸಹಕಾರ ಮಂತ್ರಿ ಅಂತ ಹೇಳ್ಕೊಳ್ಳೋಕೆ ಯೋಗ್ಯತೆ ಇದ್ರೆ ಬಂದ್ಬಿಟ್ಟು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ನಾನು ಸಹಕಾರಿ ಕ್ಷೇತ್ರಕ್ಕೆ ಅಯೋಗ್ಯ, ನಾನು ಈ ಕ್ಷೇತ್ರದಲ್ಲಿ ಇರ್ಲಿಕ್ಕೆ ಲಾಯಕಲ್ಲ ಅಂತ ರಾಜೀನಾಮೆ ಕೊಡಬೇಕು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದೆ, ನನಗೂ ಬೇಕಾದ ಶಕ್ತಿ ಇತ್ತು, ನಾನು ಹೇಳಿದ್ದು ನಡೀತಾ ಇತ್ತು. ಬಿಜೆಪಿ ಸರ್ಕಾರದಲ್ಲಿ ಒಂದು ದಿವಸ ಒಕ್ಕೂಟದ ವ್ಯವಸ್ಥೆಗೆ ನಾನು ಬಾಯ್ ಹಾಕಿಲ್ಲ. ಒಂದು ದಿವಸ ನಾನು ಅನುಭವಸ್ಥ, 5 ವರ್ಷ KMF chairman ಆಗಿದ್ದವನು, ಒಂದು ದಿವಸ ಬಾಯ್ ಹಾಕ್ಲಿಲ್ಲ. ಏನಾದ್ರು ವಿಷಯ ಬಂದ್ರೆ ಬಿಡ್ರಿ, ಅದೊಂದು ಅಟಾನಮಸ್ ಆರ್ಗನೈಸೇಷನ್, ಸ್ವಾಯತ್ತ ಸಂಸ್ಥೆ, ಅವರು ನಮಗೆ ಗೆದ್ದು ಬಂದಿದ್ದಾರೆ, ಅವ್ರ ಆಡಳಿತ ಅವ್ರು ಮಾಡ್ಲಿ ಅಂತ ಹೇಳ್ಕೊಂಡ್ ಬಂದವರು. ನಾವು ಬದುಕಿದ್ದಂಗೆನೆ ಕೆನ್ನೆ ಮೇಲೆ ಇಡೀ ರೈತ ಸಮೂಹಕ್ಕೆ ಕೆನ್ನೆ ಮೇಲೆ ಹೊಡೆದಂಗೆ 10 ಜನದಲ್ಲಿ ಅವ್ರು ಯಾರನ್ನಾರು ಮಾಡ್ಕೊಳ್ಳಿ, ನಾವು ತೀರ್ಮಾನ ಮಾಡಿಲ್ಲ. ನಾವು ಶಿವಪ್ರಕಾಶ್ ಯಾರು ಓಟ್ ಹಾಕ್ಬೇಕು ಅಂತ ಖಂಡಿತ ತೀರ್ಮಾನ ಮಾಡಿರ್ಲಿಲ್ಲ. ನಾನು ನಿನ್ನೆವರೆಗೂ ಮಾಡಿರ್ಲಿಲ್ಲ. ಯಾಕೆಂದ್ರೆ ಯಾರೋ ಒಬ್ಬ ರೈತ ಪ್ರತಿನಿಧಿ ಆಗ್ಲಿ ಬಿಡಪ್ಪ, ಇವತ್ತು ನಮ್ಮ ಗುಂಪಿ ಶಕ್ತಿ ಇಲ್ಲ, ಕಾಂಗ್ರೆಸ್ನವರ ಆಗ್ತಾರೆ ಆಗ್ಲಿ, ನಾವೇನ್ ಮಾಡಕ್ಕಾಗತ್ತೆ, ನಾವು ಸೋತಿದ್ದೀವಿ ಅಂದಾಗ ಅಂದ್ರೆ ಯಾರನ್ನೂ ಇಲ್ದಂಗೆ ಗೆದ್ಕೊಂಡು ಹೋದ 10 ಜನನೂ ಆಚೆ ಇಟ್ಟು 2 ದಿವಸ ಚುನಾವಣೆ ಇದೆ ಅನ್ನುವಾಗ ನಾಮನಿರ್ದೇಶನ ಮಾಡಿ ಒಕ್ಕೂಟಕ್ಕೆ ಅಧ್ಯಕ್ಷ ಮಾಡ್ತಾರೆ ಅಂದ್ರೆ ಇಡೀ ಕಸರತ್ತೆಲ್ಲ ನಾವು ಮಾಡ್ಬೇಕಾಗಿತ್ತ, ಇಡೀ ಕಸರತ್ತೆಲ್ಲ ನಮಗ್ ಬೇಕಾಗಿತ್ತ? ನಿಮಗೆ ಬಂದು ಕೈಕಾಲು ಕಟ್ಟಿ ನಿಮ್ಗೆ ಬಂದು ಎಲ್ಲರನ್ನ ಮನ್ಸೋಲ್ಸಿ ಓಟ್ ಹಾಕಿಸ್ಕೊಂಡಲ್ಲಿ ಡೈರೆಕ್ಟರ್ ಗೆಲ್ಸಿದ್ರೆ ಯಾರು ಲೆಕ್ಕಕ್ಕಿಲ್ಲ. 4 ಜನ ಸರ್ಕಾರಿ ಓಟು, ಒಬ್ರು ನಾಮಿನೇಷನ್ ಓಟು, ಇನ್ನಿಬ್ಬರ 3 ಜನ ಅವ್ರ ಪಕ್ಷದ ಕಾರ್ಯಕರ್ತನ ಕರೆಸಿ ಎದುರಿಸ್ಕೊಂಡು ಒಂದು ಒಕ್ಕೂಟಕ್ಕೆ ಇವತ್ತು ಅಧ್ಯಕ್ಷನೇ ಮಾಡದೆ ಆದ್ರೆ ಎಂತ ಸ್ಥಿತಿ. KMF ಅಲ್ಲೂ ಇವತ್ತು ಅದೇ ಸ್ಥಿತಿ. ನಾಮಿನೇಷನ್ ತಗೊಂಬ, ಅಧ್ಯಕ್ಷನ್ ಮಾಡು, ಮುಚ್ಚಿಬಿಡ್ಲಿ KMF ನ, ಮುಚ್ಚಿಬಿಡ್ಲಿ ಈ ಬೋರ್ಡ್ಗಳನ್ನೆಲ್ಲ ಲಿಕ್ವಿಡೇಟ್ ಮಾಡ್ಬಿಟ್ಟು ಎಲ್ಲದಕ್ಕೂ ಆಡಳಿತಾಧಿಕಾರಿಗಳನ್ನ ಹಾಕೊಂಡ್ಬಿಡಿ, ಇವ್ರ ಆಫೀಸರ್ಗಳನ್ನ ಹಾಕೊಂಡು ಹಾಲು ತಗೊಂಡೋಗ್ಲಿ ಕೊಡ್ಲಿ, ನಾವ್ ಹೇಳಿದ ಧಾರಣೆ ಹೇಳಿದ್ರೆ ಕೊಡ್ತೀವಿ ಅಂದ್ರೆ ಕೊಡೋದಿಲ್ಲ ಹೋಗ್ರು ಅಂತ ಹೇಳ್ತೀವಿ ನಾವು. ಆಗೋದಿಲ್ಲ ಹೋಗ ನಮ್ಗೆ ಹಾಲು ಕೊಡೋಣ ಅಂತ ಹೇಳೋಣ ಒಂದ್ ದಿವಸ. ಆ ದಿವಸ ಒಂದ್ ದಿವಸ ಬರುತ್ತೆ, ನಾವೆಲ್ಲ ಒಂದಾಗಿ ನಾವು ಡೈರಿಗೆ ಹಾಲು ಕೊಡಲ್ರಿ, ನಮ್ಗೆ ಇಷ್ಟು ದುಡ್ಡು ಕೊಟ್ರೆ ಕೊಡ್ತೀವಿ ಅಂತ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಹಾಲಿಗೂ ನೀರಿಗೂ ವ್ಯತ್ಯಾಸ ಏನಿಲ್ಲ. ಈಗ ಯಾರು ನೀರು ಮಿಕ್ಸ್ ಮಾಡಕ್ಕಾಗಲ್ಲ ಬಾಟ್ಲ ನೀರ್ನ, ಹಾಲೇ ಅದಕ್ಕಿಂತ ಚೀಪು. ಹಾಲಿಗೆ ನೀರು ಹಾಕ್ತಾರೆ.